ನಮಸ್ತೆ ಸರ್. ಗೋಕರ್ಣ ಕ್ಷೇತ್ರಕ್ಕೆ ಹೆಚ್ಚಿನಾಗಿ ಅಸ್ಥಿ ವಿಸರ್ಜನೆ ಬರ್ತಾರೆ. ಇಲ್ಲಿನ ಮಹತ್ವ ಏನು? ಇಲ್ಲಿ ಅಸ್ಥಿ ವಿಸರ್ಜನೆ ಮಾಡಿದ್ಗೆ ಏನು ಅದರಿಂದ ನಮಗೆ ಲಾಭಾಂಶಗಳು, ಅದರಿಂದ ಏನೆಲ್ಲ ಪ್ರಯೋಜನ ಆಗತ್ತೆ?
ಗೋಕರ್ಣ ಸದೃಶಂ ಕ್ಷೇತ್ರಂ ನಾಸ್ತಿ ನಾಸ್ತಿ ಜಗತ್ರಯೇ ಮಹಾಬಲ ಸಮಲಿಂಗಂ ನ ಭೂತಂ ನ ಭವಿಷ್ಯತಿ ಅಂತ ಗೋಕರ್ಣ ಪುರಾಣದಲ್ಲಿ ಹೇಳಿದಂಥ ಶ್ಲೋಕಗಳು. ಈ ಗೋಕರ್ಣದಲ್ಲಿ ಮುಖ್ಯವಾಗಿ ಪಿತೃಕಾರ್ಯಕ್ಕಾಗಿ ಬರುವಂಥದ್ದು ಹೆಚ್ಚು. ಹೇಗೆ ಆ ಉತ್ತರದಲ್ಲಿ ಕಾಶಿಯೋ, ಈ ದಕ್ಷಿಣದಲ್ಲಿ ದಕ್ಷಿಣ ಕಾಶಿ ಅಂತ ಹೇಳ್ತಾರೆ. ಇಲ್ಲಿ ತಾಮ್ರಪರ್ಣಿ ಗಂಗೆ ಅಂತ ಒಂದು ನದಿ ಉಂಟು. ತಾಮ್ರಾಚಲ ಬಂದಂಥ ನದಿ ಒಂದು ವಿಗ್ರಹ ಆಗಿ ನಿಂತ್ಕೊಂಡಿದೆ, ಇನ್ನೊಂದು ನೀರಾಗಿ ನಿಂತ್ಕೊಂಡಿದೆ. ವಿಗ್ರಹಕ್ಕೆ ನಾವು ತಾಮ್ರಗೌರಿ ತಾಮ್ರಗೌರಿ ಅಂತ ಹೇಳ್ತಂದರೆ ತಾಮ್ರಾಚಲ ಬಂದಂಥ ದೇವಿ. ಇನ್ನೊಂದು ಅದರ ತಾಮ್ರಪರ್ಣಿ ಅಂತ ಮಾಡಿ ಆ ಗಂಗೆಯಲ್ಲಿ ಗೋಕರ್ಣಕ್ಕೆ ಬಂದವರೆಲ್ಲ ಅಸ್ಥಿ ವಿಸರ್ಜನೆ ಗೋಕರ್ಣಕ್ಕೆ ಇಲ್ಲಿ ಬಂದು ಮಾಡ್ತಾರೆ. ಇಲ್ಲಿ ಹಾಕಿದ್ರಿಂದ, ಅಸ್ಥಿ ಹಾಕೊಳ್ಳೋದ್ರಿಂದ ಗೋಕರ್ಣ ಪುರಾಣ ಬಹಳ ವಿಶೇಷ ಹೇಳಿದ್ದಾರೆ. ಅವ್ರ ಜನ್ಮ ಜನ್ಮಾಂತರ ಪಾಪ ನಿವೃತ್ತಿಯಾಗಿ ಅವ್ರಿಗೆ ಆತ್ಮಶಾಂತಿ ಆಗ್ತದೆ ಅಂತ ಹೇಳುವ ದೃಷ್ಟಿಯಲ್ಲಿ ದಕ್ಷಿಣದಲ್ಲಿ ಗೋಕರ್ಣ ಕಾಶಿ ಇದ್ದಂಗೆ ಗೋಕರ್ಣ ದಕ್ಷಿಣ ಕಾಶಿ ಅಂತ ಹೇಳ್ತಾರೆ. ಇಲ್ಲಿ ಪಿತೃ ಕಾರ್ಯಕ್ಕಾಗಿ ಹೆಚ್ಚು. ಇಲ್ಲಿ ಮತ್ತೆ ಇವತ್ತಿಂದಲ್ಲ, ಮೊದಲಿಂದ ವೈದಿಕವಾದಂಥ ಅನುಷ್ಠಾನ ಸಹಸ್ರಾರು ವರ್ಷದಿಂದ ವೈದಿಕ ಪರಂಪರೆ ನಡ್ಕೋತ ಬಂದು ಅಗ್ನಿಹೋತ್ರಾದಿಗಳು ನಡೀತದೆ. ವೇದ ವೇದಾಂತ ಓದಂಥ ಬ್ರಾಹ್ಮಣರಿದ್ದಾರೆ. ಇಲ್ಲಿ ಬಂದಂಥ ಬ್ರಾಹ್ಮಣರಿಗೆ, ಬಂದಂಥವರಿಗೆ ಬ್ರಾಹ್ಮಣರು ಈ ವಿಧಿ ವಿಧಾನಪೂರ್ವಕ ಅಸ್ಥಿ ವಿಸರ್ಜನೆ ಮಾಡಿಸ್ತಾರೆ. ಅಸ್ಥಿ ವಿಸರ್ಜನೆ ಒಂದೇ ಅಲ್ಲ, ಇಲ್ಲಿ ಅಶ್ವಮೇಧ ಯಜ್ಞವರೆಗೂ ಮಾಡಿಸ್ತೇವೆ ನಾವು. ಮಹಾರುದ್ರಾದಿಗಳು, ದೊಡ್ಡ ಚಂಡಿಕಾಯ ಇತ್ಯಾದಿ ವಿಶೇಷ ಕರ್ಮಗಳಲ್ಲಿ ಎರಡು ನಮೂನೆ ಉಂಟು. ಒಂದು ಅಪರ ಕಾರ್ಯ, ಒಂದು ಪೂರ್ವ ಕಾರ್ಯ ಅಂತ. ಪೂರ್ವ ಕಾರ್ಯವನ್ನು ಮಾಡಿಸ್ತೇವೆ, ಅಪರ ಕಾರ್ಯವನ್ನು ಮಾಡಿಸ್ತೇವೆ ಬಂದು. ಆದರೆ ದಕ್ಷಿಣದಲ್ಲಿ ನಮ್ಮಲ್ಲಿ ಪ್ರಸಿದ್ಧವಾದಂಥ ದಕ್ಷಿಣ ಕಾಶಿ ಅಂತಂದ್ರೆ ಅಸ್ಥಿಯ ತಂದು ತಂದು ಹಾಕುವುದಕ್ಕೆ ವಿಶೇಷವಾದ ಫಲಗಳನ್ನು ಹೇಳಿದ್ದಾರೆ. ಅದರಂತೆ ಇಲ್ಲಿ ಬಂದವರಿಗೆ ನಾವು ಶಾಸ್ತ್ರೀಯವಾಗಿ ತೀರ್ಥ ಅಸ್ಥಿ ನಿಕ್ಷೇಪಣ ವಿಧಿ ಅಂತಿದೆ. ತೀರ್ಥದಲ್ಲಿ ಅಸ್ಥಿ ನಿಕ್ಷೇಪಣೆ ಮಾಡಬೇಕಾದ್ರೆ ಮಾಡುವಂಥ ವಿಧಿವಿಧಾನ. ಅದನ್ನು ಅವರವ್ರ ಯೋಗ್ಯತೆ ಅನುಸಾರ ಎಲ್ಲರೂ ಒಂದೇ ನಮೂನೆ ಇರ್ತದೆ. ದುಡ್ಡಿದ್ದವರು ಬರ್ತಾರೆ, ಶ್ರೀಮಂತರು ಬರ್ತಾರೆ, ಬಡವರು ಬರ್ತಾರೆ, ಮಧ್ಯಮ ವರ್ಗದವರು ಬರ್ತಾರೆ, ಮಾಡಬೇಕು ಅಂತ ಹೇಳೋರು ಬರ್ತಾರೆ, ಹೆಚ್ಚಾಯ್ತು ಅಂತ ಹೇಳೋರು ಬರ್ತಾರೆ, ಕಡಿಮೆ. ಆದರೆ ಅವರವ್ರ ಯೋಗ್ಯತೆ ಅನುಸಾರ ಅವ್ರ ಒಪ್ಪಿಗೆ ಮೇರೆಗೆ ಅವ್ರು ಹೇಳಿದಂಥ ವಿಧಿವಿಧಾನವನ್ನು ಶಾಸ್ತ್ರೀಯವಾಗಿ ಮಾಡಿಸ್ಕೊಳ್ಳೋ ಪದ್ಧತಿ ಉಂಟು. ಇಲ್ಲಿ ಬಂದವರಿಗೆ ವಿಶೇಷ ಏನಂತಂದರೆ ಎಲ್ಲ ಕ್ಷೇತ್ರದಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಒಂದು ಬದಿಗೆ, ಆಹಾರಾದಿಗಳ ವ್ಯವಸ್ಥೆ ಒಂದು ಕಡೆ, ಕರ್ಮಾಂಗ ವ್ಯವಸ್ಥೆ ಇಲ್ಲ. ಹಾಗೆ ನಾವು ಬಂದವರಿಗೆ ಉಳ್ಕೊಳ್ಳೋ ವ್ಯವಸ್ಥೆಯನ್ನು ಮಾಡ್ತೇವೆ, ಊಟಾದಿಗಳ ವ್ಯವಸ್ಥೆಯನ್ನು ಮಾಡ್ತೇವೆ, ಅಲ್ಲದೆ ಕರ್ಮವನ್ನು ಮಾಡಿಸ್ಕೊಡ್ತೇವೆ. ಈ ಗೋಕರ್ಣ ವಿಶೇಷ ಅಂತಂದರೆ ಅದೇ. ಎಲ್ಲ ಕಡೆಗಿಂತ ಕಾಶಿ ಗೀಶಿಲಾದರೆ ಉಳ್ಕೊಂಡು ಬಂದು ಲಾಡ್ಜ್ ತಗೊಂಡು ಮಲ್ಕೊಂಡು ಅಂತ ಹೇಳ್ತಾರೆ. ಊಟದ ವ್ಯವಸ್ಥೆ ಎಲ್ಲ ಮಾಡಿ ಅಂತಿಲ್ಲ. ಇಲ್ಲಿ ಹಾಗಲ್ಲ, ಬಂದವರಿಗೆ ಅದನ್ನು ಸಾಧ್ಯ ಆದ ಮಟ್ಟಿಗೆ ಆದಷ್ಟು ನಾವಿಲ್ಲೇ ವ್ಯವಸ್ಥೆ ಮಾಡಿ ಬಂದವರಿಗೆ ಟಿಫಿನ್ ವಗೇರೆ ಕೊಡಿಸ್ತೇವೆ, ಮಾಡಿಸ್ತೇವೆ. ಒಟ್ಟಿನಲ್ಲಿ ಗೋಕರ್ಣ ಕ್ಷೇತ್ರ, ಗೋಕರ್ಣ ಸದೃಶಂ ಕ್ಷೇತ್ರಂ ನಾಸ್ತಿ ನಾಸ್ತಿ ಜಗತ್ರಯ ಅಂತ. ಗೋಕರ್ಣ ಸದೃಶವಾದಂಥ ಪವಿತ್ರ ಕ್ಷೇತ್ರ ಜಗತ್ತಿನಲ್ಲೇ ಇಲ್ಲ ಅಂತ ಪುರಾಣ. ಆ ಪುರಾಣ ವಿಸ್ತಾರವಾಗಿ ಹೇಳುವುದು ಸಹಜ ಉಂಟು. ಆದಾಗ್ಯೂ ಸಹ ಅದೇ ಪ್ರಮಾಣ ನಮಗೆ ಗೋಕರ್ಣದಲ್ಲಿ ಬಂದವರಿಗೆ ವಿಶೇಷವಾದಂಥ ಆದರಾತಿಥ್ಯ ಪೂರ್ವಕವಾಗಿ ಅಸ್ಥಿ ನಿಕ್ಷೇಪಣಾದಿ ಕಾರ್ಯಗಳನ್ನು, ಯಜ್ಞಯಾಗಾದಿಗಳನ್ನು ನಾವು ಮಾಡಿಸ್ತೇವೆ. ಆದ್ದರಿಂದ ಗೋಕರ್ಣಕ್ಕೆ ಬರುವ ಪ್ರಮಾಣಗಳು ಹೆಚ್ಚಾಗಿದೆ ಈಗ. ಮತ್ತು ಬಂದವರಲ್ಲಿ ಶ್ರದ್ಧೆಯಿಂದ ಮಾಡುವವರಿಗೆ ಇದೊಂದು ವಿಶೇಷವಾದ ಫಲ ಸಿಕ್ಕೇ ಸಿಗ್ತದೆ. ಆದ್ದರಿಂದ ಇಲ್ಲಿ ಬಂದವರಿಗೆ ವಿಶ್ವಾಸದಿಂದ ಈ ಎಲ್ಲ ಕರ್ಮ ಮಾಡಿಸುವ ಪರಂಪರೆ ನಾವು ಅಂತ ನಮ್ಮ ಪರಂಪರೆ ಮಾಡ್ಕೊತ ಬಂದಂಥದ್ದು ಅದು ಇವತ್ತಿಗೂ ನಡೀತಾ ಇದೆ ಇಷ್ಟೇ.
ಈ ಸ್ಥಳದ ಮಾಹಿತಿ, ಇಲ್ಲಿಗೆ ಬರ್ಬೇಕಂತ ಹೇಳಿದ್ರೆ?
ಅದು ಗೋಕರ್ಣ ಕ್ಷೇತ್ರಕ್ಕೆ ಬರಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದೆ. ಎಲ್ಲ ಕ್ಷೇತ್ರಕ್ಕೆ ಬಂದು ಗೋಕರ್ಣದಲ್ಲಿ ಬಂದು ಅಸ್ಥಿ ಹಾಕಿದರೆ ಅವ್ರಿಗೆ ಸದ್ಗತಿ ಅಂತ. ಹಾಗೆ ಅದ್ರಲ್ಲಿ ವಿಶ್ವಾಸ ಇಟ್ಟು ಇದು ಹೆಚ್ಚಾಗಿ ದಕ್ಷಿಣದವರು, ಭಾಳ ಉತ್ತರದವರೇ ಕಾಶಿಗೆ ಹೋಗ್ತಾರೆ. ಈ ದಾಕ್ಷಿಣಾತ್ಯರಲ್ಲೇ ಹೆಚ್ಚಾಗಿ ಇಲ್ಲಿ ಬಂದು ಮಾಡುವ ಪದ್ಧತಿ ಉಂಟು ದಕ್ಷಿಣ ಭಾರತದಲ್ಲಿ ಹೆಚ್ಚು ಮಾಡೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಶಂಕರಲಿಂಗ ರಾಮಕೃಷ್ಣ ಭಟ್ಟ ಅಂತ.
ಹಾಂ ಹಾಂ ನಿಮ್ಮ ಫೋನ್ ನಂಬರು?
9341119647.
ಓಕೆ, ಇದು ಗೋಕರ್ಣದಲ್ಲಿ ಎಲ್ಲಿ ಬಂದರೆ ನೀವು ಸಿಗ್ತೀರಾ?
Shankaralinga Ramakrishna Bhat.
ಯಾವ ಪ್ಲೇಸಿಗೆ ಬಂದರೆ?
ನಮ್ಮ ಮನೆ ದೇವಸ್ಥಾನದ ರಥ ಇದೆ, ರಥಕ್ಕೆ ತಾಗಿ ನಮ್ಮನೆ ಇದೆ. ಮತ್ತು ನಮ್ಮನೆ ಎದುರಿನಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಛತ್ರ ಅಂತ ಮಹಾರಾಷ್ಟ್ರದ ಛತ್ರ ಇದೆ, ಅದ್ರ ಎದುರಿಗೆ ನಮ್ಮನೆ.
Okay, thank you.
Shankarlinga Ramakrishna Bhatta ಅಂತ.